ನಮಸ್ತೆ ಸ್ನೇಹಿತರೆ, thank you Kannada ವಾಹಿನಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಪಾಕ ಪ್ರಯೋಗಾಲಯ ಸಂಚಿಕೆಯಲ್ಲಿ ನಾವು ಹುರುಳಿಕಾಯಿ ಅಥವಾ ಬೀನ್ಸ್ ಗ್ರೇವಿಯ ರೈಸ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸಾಮಾನ್ಯವಾಗಿ ಬೀನ್ಸ್ ರೈಸ್ ಮಾಡ್ತಾರೆ, ನಾನಿಲ್ಲಿ ಬೀನ್ಸ್ ಗ್ರೇವಿ ರೈಸ್ ಮಾಡ್ತಾ ಇದ್ದೀನಿ. ಬಿಸಿಯಾದ ಬಾಣಲಿಗೆ ನಾಲ್ಕು ಚಮಚದಷ್ಟು ಎಣ್ಣೆ ಹಾಕೋಬೇಕು. ಇಲ್ಲಿ ಎಣ್ಣೆ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಹಾಕೋಬೇಕಾಗುತ್ತೆ. ಕಾದ ನಂತರ ಅದಕ್ಕೆ ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕೊಳ್ಳೋಣ. ಅದಾದಮೇಲೆ ಒಂದು ದಪ್ಪ ಗಾತ್ರದ ಹೆಚ್ಚಿಟ್ಕೊಂಡಿರೋ ಈರುಳ್ಳಿಯನ್ನು ಹಾಕೊಳ್ಳೋಣ. ಈರುಳ್ಳಿ ಬಾಡಿದ ಮೇಲೆ ಚೆನ್ನಾಗಿ ತೊಳೆದು ನಮಗೆ ಯಾವ ಆಕಾರದಲ್ಲಿ ಬೇಕೋ ಆ ಆಕಾರದಲ್ಲಿ ಕಟ್ ಮಾಡಿಟ್ಕೊಂಡಿರುವಂಥ ಹುರುಳಿಕಾಯನ್ನು ಸೇರಿಸ್ಕೊಳ್ಳೋಣ. ಇದಕ್ಕೆ ಹುರುಳಿಕಾಯಿ ಸ್ವಲ್ಪ ಎಳೆದಿರೋದನ್ನು ತಗೊಂಡ್ರೆ ನಮಗೆ ಬೇಗ ಬೇಯುತ್ತೆ ಮತ್ತು ರುಚಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಅತಿ ಹೆಚ್ಚು ನೀರು ಹಾಕುವಂಥ ಅವಶ್ಯಕತೆ ಇರಲ್ಲ. ಹಾಗೆ ಇದಕ್ಕೆ ನಾನಿಲ್ಲಿ ತಡ್ಗುಣಿ ಕಾಳಿತ್ತು ನಮ್ಮ ಮನೇಲಿ, ತಡ್ಗುಣಿ ಕಾಳನ್ನು ಸೇರಿಸ್ಕೊತಾ ಇದ್ದೀನಿ. ನೀವು ಯಾವುದೇ ಕಾಳುಗಳನ್ನ ಇದಕ್ಕೆ ಸೇರಿಸ್ಕೋಬೋದು. ಅಂದರೆ ಹಸಿ ಇರೋ ಕಾಳು ಅಥವಾ ನೆನೆಸಿಟ್ಟಿರೋ ಕಾಳು, ಬಟಾಣಿ, ಅವರೆಕಾಯಿ. ಈಗಂತೂ ಅವರೆಕಾಯಿ ಮತ್ತು ಹಸಿ ಕಾಳುಗಳ ಸೀಸನ್ ಶುರು ಆಗಿರೋದ್ರಿಂದ ಕಾಬೂಲ್ ಕಡಲೆ ನೆನೆಸಿರೋದು, ಬಟಾಣಿ, ಅವರೆಕಾಯಿ ಮತ್ತು ತೊಗರಿಕಾಯಿ, ಈ ಥರ ಯಾವುದೇ ರೀತಿಯಾದಂಥ ಕಾಳುಗಳನ್ನ ಸೇರಿಸ್ಕೋಬೋದು. ಇಲ್ಲ ಕಾಳು ಬೇಡ ಅಂದರೆ ಹಾಗೇನೂ ಕೂಡ ಮಾಡ್ಕೋಬೋದು, ಅದು ಆಪ್ಷನಲ್. ಮತ್ತು ಇಲ್ಲಿ ನಾನು ಒಂದು ಮೂರು ಟೊಮೊಟೊವನ್ನು ಹೆಚ್ಚಿ ಹಾಕೋತಾ ಇದ್ದೀನಿ. ಇದಕ್ಕೆ ಟೊಮೊಟೊ ಸ್ವಲ್ಪ ಜಾಸ್ತಿ ಇರಬೇಕು ಗ್ರೇವಿ ರೈಸ್ಗೆ, ಯಾಕಂದರೆ ಅದು ಗ್ರೇವಿ ಗ್ರೇವಿ ಥರ ಇರಬೇಕು, ಒಣ ಒಣ ಇರಬಾರ್ದು. ಹಾಗೆ ಇದಕ್ಕೆ ಇಂಗನ್ನು ಹಾಕೊಳ್ಳೋಣ ಮತ್ತು ರುಚಿಗೆ ಅನುಗುಣವಾಗಿ ಉಪ್ಪನ್ನು ಸೇರಿಸ್ಕೋತಾ ಇದ್ದೀನಿ. ಒಂದೇ ಒಂಚೂರು ಅರಿಶಿನ. ಇದೆಲ್ಲವನ್ನು ಹಾಕಿ ಒಮ್ಮೆ ಮಿಶ್ರಣ ಮಾಡಿಕೊಂಡು ಮುಚ್ಚಳವನ್ನು ಮುಚ್ಚಿ ಇವಾಗ ಬೇಯಿಸ್ಕೊಳ್ಳೋಣ. ಒಂದು ಹತ್ತು ನಿಮಿಷ ಸಮ ಸಣ್ಣ ಉರಿಯಲ್ಲಿ ಇದನ್ನು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಮಧ್ಯೆ ಸ್ವಲ್ಪ ಮುಚ್ಚಳವನ್ನು ತೆಗೆದು ನೋಡಬೇಕು, ಸೀದು ಹೋಗ್ಬಿಟ್ರೆ ಕಷ್ಟ. ಇವಾಗ ಇದಕ್ಕೆ ಮಸಾಲೆ ಪುಡಿಗಳನ್ನು ಹಾಕೊಳ್ಳೋಣ. ಗರಂ ಮಸಾಲ ಪುಡಿ ಮತ್ತು ಧನಿಯಾ ಪುಡಿ, ಖಾರದ ಪುಡಿ, ಹಾಗೆ ಸ್ವಲ್ಪ ರಸಂ ಪುಡಿ, ಇದಿಷ್ಟನ್ನು ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಮತ್ತು ಹುಳಿಗೆ ನೀವು ಹುಳಿ ಪುಡಿ ಅಥವಾ ನಿಂಬೆ ರಸ, ಹುಣಸೆಹಣ್ಣು ಯಾವ್ದು ಬೇಕಾದ್ರೂ ಹಾಕ್ಕೋಬೋದು. ಆದರೆ ನಾನಿಲ್ಲಿ ಟೊಮೊಟೊ ಪ್ರಮಾಣವನ್ನು ಜಾಸ್ತಿ ತೊಗೊಂಡಿರೋದ್ರಿಂದ ನಾನು ಯಾವುದೇ ರೀತಿಯಾದಂತಹ ಹುಳಿಯನ್ನು ಇದಕ್ಕೆ ಹಾಕ್ತಿಲ್ಲ. ಇದೆಲ್ಲವನ್ನು ಮಿಶ್ರಣ ಮಾಡ್ಕೊಂಡಾದಮೇಲೆ ಇವಾಗ ತೆಂಗಿನ ತುರಿಯನ್ನು ಸೇರಿಸ್ಕೊಳ್ಳೋಣ. ಹಾಗೆ ಸ್ವಲ್ಪ ಸ್ವಲ್ಪ ನೀರು ಹಾಕೋಬೇಕು ಇದಕ್ಕೆ, ಜಾಸ್ತಿ ಆಗಿಬಿಟ್ರೆ ಸಾಂಬಾರು ಥರ ಆಗಿಬಿಡುತ್ತೆ. ಈಗ ಆಲ್ರೆಡಿ ನಾನು ಎಳೆ ಬೀನ್ಸನ್ನು ತೊಗೊಂಡಿರೋದ್ರಿಂದ ಅದು ಬೆಂದು ಹೋಗಿದೆ, ತುಂಬ ಹೊತ್ತು ಬೇಯೋ ಅವಶ್ಯಕತೆ ಇಲ್ಲ. ಹಾಗಾಗಿ ಸಣ್ಣ ಲೋಟದಲ್ಲಿ ನೀರನ್ನು ಹಾಕಿದ್ದೀನಿ. ಮತ್ತೆ ಮುಚ್ಚಿಟ್ಟು ಒಂದು ಹತ್ತು ನಿಮಿಷ ಬೇಯಿಸಬೇಕು ಇದನ್ನು. ತುಂಬ ನೀರು ಹಾಕ್ಬಿಟ್ರೆ ಸಾಂಬಾರು ಥರ ಆಗಿಬಿಡುತ್ತೆ. ಹಾಗಾಗಿ ನಾನು ಹೇಳ್ತಿರೋದು ಸ್ವಲ್ಪನೇ ನೀರು ಹಾಕ್ಕೊಂಡ್ರೆ ನಮಗೆ ಅನ್ನದ ಜೊತೆ ಮಿಕ್ಸ್ ಮಾಡುವಾಗ ಅದು ನೀರು ನೀರು ಅಥವಾ ತುಂಬ ತೆಳು ತೆಳು ಎಲ್ಲ ಆಗಲ್ಲ. ಈಗ ಇದೆಲ್ಲ ಬೆಂದಾಗಿದೆ. ಮಾಡಿಟ್ಕೊಂಡಿರುವಂಥ ಅನ್ನವನ್ನು ಸೇರಿಸ್ಕೊಂಡು ಒಂದು ಮಿಕ್ಸ್ ಕೊಟ್ಬಿಟ್ರೆ ಬೀನ್ಸ್ ಗ್ರೇವಿ ರೈಸ್ ರೆಡಿ ಆಗಿಬಿಡುತ್ತೆ. ಬೀನ್ಸ್ ರೈಸ್ ಆದರೆ ಇದಕ್ಕೆ ನಾನಿಲ್ಲಿ ಯಾವುದೇ ರೀತಿಯಾದಂತಹ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕ್ತಿಲ್ಲ. ಇಲ್ಲಿ ನೋಡಿ, ನೀವು ನೋಡ್ತಿದ್ದೀರಲ್ಲ, ಅದು ಹೇಗೆ ಅದರ ಟೆಕ್ಸ್ಚರ್ ಬರುತ್ತೆ ಅಂದರೆ ನಾವು ಸಾಂಬಾರು ಜೊತೆ ಅನ್ನವನ್ನು ಕಲಿಸ್ಕೊಂಡಾದ್ಮೇಲೆ ಇರುತ್ತಾ ಅದೇ ಥರ ನಮಗೆ ಟೆಕ್ಸ್ಚರ್ ಬಂದ್ಬಿಡುತ್ತೆ. ಬೀನ್ಸ್ ರೈಸ್ ಆದರೆ ನಮಗೆ ಒಣ ಒಣ ಇರುತ್ತೆ ಚಿತ್ರಾನ್ನ ಥರ, ಆದರೆ ಇದು ಗ್ರೇವಿ ರೈಸ್ ಆಗಿರೋದ್ರಿಂದ ಅಷ್ಟೊಂದು ಒಣ ಒಣ ಆಗಲ್ಲ. ಈಗ ಇದಕ್ಕೆ ಹೆಚ್ಚಿಟ್ಕೊಂಡಿರುವಂಥ ಅರ್ಧ ಬಟ್ಟಲಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕಿ ಒಂದು ಮಿಕ್ಸ್ ಕೊಟ್ಬಿಟ್ರೆ ಬಿಸಿ ಬಿಸಿಯಾದಂತಹ ಹುರುಳಿಕಾಯಿ ಗ್ರೇವಿ ರೈಸ್ ರೆಡಿನೇ ಆಗಿಬಿಡುತ್ತೆ ಸ್ನೇಹಿತರೆ. ಬಿಸಿ ಬಿಸಿ ಆಗಿರುವಾಗಲೇ ಮನೆ ಮಂದಿಗೆಲ್ಲ ಬಡಿಸಿ. ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.